ಹೆಲೋ ಎವ್ರಿವನ್, ಮೂವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ವಿಭಜನೆ ಕ್ರಿಯೆ ಎಂದರೇನು? ಒಂದು ಉದಾಹರಣೆಯನ್ನ ಕೊಡಿ. ಇದು ನಮ್ಮ ಮೂವತ್ನಾಲ್ಕನೇ ಪ್ರಶ್ನೆಯಾಗಿದೆ. ಸೊ ವಿಭಜನೆ ಕ್ರಿಯೆ ಅಂದ್ರೆ ಏನು ಮಕ್ಕಳೇ? ನಾವು ಸಂಯೋಗ ಕ್ರಿಯೆಯ ಸರಿಯಾದ ವಿರುದ್ಧ ಕ್ರಿಯೆ ಅಂತ ಅರ್ಥ ಮಾಡ್ಕೊಂಡಿದ್ದೀವಿ ವಿಭಜನೆ ಕ್ರಿಯೆ ಅಂದ್ರೆ. ಸಂಯೋಗ ಕ್ರಿಯೆಯಲ್ಲಿ ಎರಡು ವಸ್ತುಗಳು ಪರಸ್ಪರ ವರ್ತಿಸಿ ಒಂದು ಉತ್ಪನ್ನ ಆಗ್ತಾ ಇರತ್ತೆ. ಹಾಗಿದ್ಮೇಲೆ ವಿಭಜನೆ ಕ್ರಿಯೆ ಏನಾಗ್ಬೇಕಾಯ್ತು? ಒಂದೇ ಒಂದು ಪ್ರತಿವರ್ತಕ ವಿಭಜನೆಯನ್ನ ಹೊಂದಿ ನಮ್ಗೆ ಎರಡು ಅಥವಾ ಹೆಚ್ಚು ಉತ್ಪನ್ನಗಳು ದೊರೆಯುವಂತಹದ್ದು ವಿಭಜನೆ ಕ್ರಿಯೆ ಆಗಿರತ್ತೆ. ಹಾಗಾಗಿ ಅದರ ಸಾಮಾನ್ಯ ಸಮೀಕರಣ, ವಿಭಜನೆ ಕ್ರಿಯೆಯ ಸಾಮಾನ್ಯ ಸಮೀಕರಣವನ್ನ ನಾವು ಈ ರೀತಿಯಾಗಿ ನೋಡಬಹುದು. ಇಲ್ಲಿ ಎ ಬಿ ಅನ್ನುವಂತಹದ್ದು ಒಂದೇ ಒಂದು ಪ್ರತಿವರ್ತಕ, ಅದರಲ್ಲಿ ಎರಡು ಪರಮಾಣುಗಳಿದ್ರೆ, ಎರಡು ಬೇರೆ ಬೇರೆ ಧಾತುಗಳ ಪರಮಾಣುಗಳಿದ್ರೆ ಅವು ಎರಡು ವಿಭಜನೆಯನ್ನ ಹೊಂದಿ ನಮಗೆ ಈ ರೀತಿಯಾಗಿ ಎ ಧಾತುವಿನ ಒಂದು ಆ ಪರಮಾಣು ಅಥವಾ ಅಣು ಸಿಗಬಹುದು, ಮತ್ತೆ ಬಿ ಒಂದು ಸಪರೇಟ್ ಆಗಿ ಸಿಗುವಂತದ್ದನ್ನ ನಾವಿಲ್ಲಿ ನೋಡಬಹುದು. ಇಲ್ಲಿ ಉದಾಹರಣೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ಉದಾಹರಣೆಯನ್ನ ತಗೊಳ್ಳೋದಿದ್ರೆ ಸಿಲ್ವರ್ ಕ್ಲೋರೈಡ್ ವಿಭಜನೆಯನ್ನ ಹೊಂದಿ ಸಿಲ್ವರ್ ಮತ್ತೆ ಕ್ಲೋರಿನ್ ನಮ್ಗೆ ಸಿಗ್ತಾ ಇರೋದು. ಇಲ್ಲಿ ನೀವು ನೋಡಿದ್ರೆ ಎ ಈ ಎ ಜಿ ಅನ್ನ ನಾವು ಎ ಅಂತ ಅರ್ಥ ಮಾಡ್ಕೋಬಹುದು, ಹಾಗೆ ಸಿ ಎಲ್ ಅನ್ನ ನಾವು ಬಿ ಅಂತ ಅನ್ಕೊಂಡ್ರೆ ಇಲ್ಲಿ ಎ ಮತ್ತೆ ಬಿ ಹೀಗೆ ಸಪರೇಟ್ ಆಗಿ ದೊರಕಿದೆ ನಮಗೆ. ಎ ಜಿ ಒಂದು ಎ ಸಪರೇಟ್ ಜಿ ಸಪರೇಟ್ ಆಗಿರಲ್ಲ, ಎ ಜಿ ಅನ್ನೋದು ಬೆಳ್ಳಿಯ ರಾಸಾಯನಿಕ ಸಂಕೇತ. ಸೊ ಇದರ ಇದನ್ನ ಪೂರ್ತಿಯಾಗಿ ನಾವು ಎ ಅಂತ ತಗೊಳ್ಬೇಕು. ಹಾಗೆ ಕ್ಲೋರಿನ್ ಸಿ ಎಲ್ ಟೂ ಇದೆ, ಹೌದಾ? ಸೊ ಇದು ಆ ಕ್ಲೋರಿನ್ನ ಅಣು, ಕ್ಲೋರಿನ್ ಏನು ಒಂದು ಅಣು ಆಗಿರತ್ತೆ, ಅದನ್ನ ನಾವು ಬಿ ಅಂತ ತಗೊಂಡ್ರೆ ಹೇಗೆ ವಿಭಜನೆಯನ್ನ ಹೊಂದಿ ಎರಡು ಬೇರೆ ಬೇರೆ ಆಗಿದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು ಮಕ್ಕಳೇ.